ಎಷ್ಟೇ ಮಾತಾಡ್ರು ಹಠ ಹಠ ಮಾಡ್ತೀಯಲ್ಲ.
ನೋಡು, ನೀನ್ ಕೆಣಕಿದ ವಿಷಯ ಏನಾದ್ರೂ ನಮ್ಮ ಅಣ್ಣಂದ್ರಿಗೆ ಗೊತ್ತಾದ್ರೆ ನಿನ್ನನ್ನು ಹಂದಿಯಂತೆ ಸುಟ್ ಹಾಕ್ಬಿಡ್ತಾರೆ, ಎಚ್ಚರವಾಗಿರು.
ಎಂತೆಂಥವ್ರನ್ನು ಸುಟ್ಟು ಬೂದಿ ಮಾಡಿರೋ ನನ್ನನ್ನ ನಿನ್ನ ಅಣ್ಣಂದಿರೋ ಹಂದಿ ಸಹ ಸುಡ್ತಾರ? ನೋ, ನೆವರ್. ಇನ್ನೊಂದು ಜನ್ಮ ಎತ್ ಬಂದ್ರೆ ಅದು ಸಾಧ್ಯ ಇಲ್ಲ ಸೀತಾ.
ಏಯ್, ಮುಚ್ಚೋ ಬಾಯಿನ ಸಾಕು. ನೋಡು, ಒಂದು ಹೆಣ್ಣಿನ ಶೀಲದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಿದ್ರೆ ಈ ರೀತಿ ಮಾತನಾಡ್ತಿರ್ಲಿಲ್ಲ. ನೀನು ಹೆಣ್ಣು ಮಕ್ಕಳ ಜೊತೆ ಹುಟ್ಟಿದ್ರೆ ತಾನೆ ಹೆಣ್ಣಿನ ಶೀಲದ ಬಗ್ಗೆ ಅರ್ಥ ಆಗೋದು. ಥೂ, ನಾಚಿಕೆ ಇಲ್ಲದ ನಾಯಿ.
ಏನಂದೆ? ಶೀಲಾವತಿಗೆ ಬೆಲೆ, ಶೀಲಾವತಿಗೆ ಬೆಲೆ. ಸೀತಾ, ಗಂಡನ ಕಣ್ಣಿಗೆ ಮಣ್ಣೆರಚಿ ಮೋಸ ಮಾಡೋ ಹೆಣ್ಣುಗಳಷ್ಟಿಲ್ಲ ಈ ಜಗದಲ್ಲಿ. ಹಣಕ್ಕಾಗಿ ಹೆಂಡತಿಯನ್ನ ಶೀಲವನ್ನೇ ಮಾರುವ ಮೂರ್ಖರೆಷ್ಟಿಲ್ಲ ಈ ಸಮಾಜದಲ್ಲಿ. ನೋಡೋ, ಸುಮ್ನೆ ನಾನು ಟೈಮ್ ವೇಸ್ಟ್ ಮಾಡ್ಬೇಡ, ಬಾರೇ.
ನಾಯಿ, ತಾನು ಎಷ್ಟು ನನ್ನನ್ನ ತಂಗಿ ಅಂತ ತಿಳ್ಕೊಂತ ಬೇಡ್ಕೊಂಡ್ರು ಕೂಡ ತನ್ನನ್ನ ಮತ್ತೆ ಮತ್ತೆ ಈ ರೀತಿಯಾಗಿ ಇದ್ ಮಾಡ್ತಿಲ್ಲ. ನೋಡು, ಪ್ರತಿಯೊಂದು ಹೆಣ್ಣಿಗೂ ಕೂಡ ಗೌರವ ಅನ್ನೋದಿರುತ್ತೆ. ನೀನು ಅಕ್ಕ ತಂಗಿಯವ್ರ ಜೊತೆ ಹುಟ್ಟಿದ್ರೆ ಈ ರೀತಿಯಾಗಿ ಮಾತಾಡ್ತಿರ್ಲಿಲ್ಲ. ಎಷ್ಟೇ ಆದ್ರೂ ಹೊರ ಪ್ರಪಂಚಕ್ಕೆ ಕೆಟ್ಟವನಾಗೆ ಕಾಣಿಸ್ತಾ ಇದ್ಯಾ. ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಹೇಳಿದ್ರು ಅಷ್ಟೇನೆ.
ಏನಂದೆ? ನೀನು ನನ್ನ ತಂಗಿ, ಕಂಡ ಕಂಡ ಹುಡುಗಿರ್ನ ತಂಗಿ ಅಂತ ಕರುಣೆ ತೋರಿ ಕೈ ಬಿಟ್ರೆ ಕಾಮ ಎಂಬ ಪದಕ್ಕೆ ಬೆಲೆ ಇರಲ್ಲ ಕಣೆ. ನೋಡು, ನೀನ್ ಎಷ್ಟೇ ಕೈ ಮೀರು ಬೆಳೆದ್ರು ಬದಲಾಗೋದು ನನ್ನ ಗುಣ. ನಾನು ಆಸೆ ಪಟ್ಟ ಕೆಲಸ ಮುಗ್ದಾಗ್ಲೇ ನಿನಗೆ ಋಣ ಮುಕ್ತಿ. ಕಮಾನ್ ಸೀತಾ, ಕಮಾನ್.
ನೋಡು, ಇನ್ನೊಂದು ಸಲ ನನ್ನನ್ನು ಮುಟ್ಟಿದ್ಯಾದ್ರೆ ಅದರ ಪರಿಣಾಮ ಕೆಟ್ಟದಾಗಿರುತ್ತೆ. ರಣಚಂಡಿಯಾಗಿ ನಿನ್ನ ನಿನ್ನ ರಕ್ತವನ್ನು ಹೀರಿ ಬಿಟ್ಟರೆ ಎಚ್ಚರವಾಗಿರು.
ಏನಂದೆ? ನೀನು ರಣಕಾಳಿ, ನೀನು ರಣಕಾಳಿ ಆದ್ರೆ ನಾನು ಕರಿಕಾಳಿ ಕಣೆ. ಸುಮ್ನೆ ನನ್ನ ಟೈಮ್ ವೇಸ್ಟ್ ಮಾಡ್ಬೇಡ. ಕಮಾನ್ ಸೀತಾ, ಕಮಾನ್. ಎಲ್ಲಾ ಎಣ್ಣೆ, ನಾನು ಹುಟ್ಟಿ ಇಷ್ಟು ವರ್ಷ ಆದ್ರೂ ಯಾವ ಹೆಣ್ಣು ಕೂಡ ನನ್ಗೆ ಕೆನ್ನೆ ಟಚ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ನೀನನ್ನ ಕೆನ್ನೆ ಟಚ್ ಮಾಡಿದ್ಯಲ್ಲ, ಗ್ರೇಟ್, it is great.
ಸೀತಾ, ಈಗ ನನ್ನಿಂದ ನಿನ್ನ ಬಾಳು ಪುಡಿ ಪುಡಿ ಆಗ್ಲೇಬೇಕು. ಕಮಾನ್ ಸೀತಾ, ಕಮಾನ್. ಇಲ್ಲಿ ಕಾಪಾಡಕ್ಕೆ ಯಾರು ಬರ್ತಾರೆ? ಇದು ನನ್ನೂರು, ಇದು ನನ್ನ ಏರಿಯಾ, ಇಲ್ಲಿ ನಾನೇ ಸರ್ದಾರ, ಈ ಊರು ನಾನೇ ರಣಧೀರ. ನಿನ್ನ ಬಿಡಲ್ಲ ಕಣ ಇವತ್ತು, ನಿನ್ನ ಬಿಡಲ್ಲ.
ವಿರಾಟ್ you scoundrel! ಒಂಟಿ ಹೆಣ್ಣು ಸಿಕ್ಕದ್ಲು ಅಂತ ಮಾನಭಂಗ ಮಾಡ್ತೇನೋ ನಾಯಿ? ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ? ಅಕ್ಕ ತಂಗಿ ಯಾರು ಇಲ್ವೇನೋ ತೂ ಪಾಪಿ ನನ್ ಮಗನೇ.
ಅಕ್ಕ ತಂಗಿಯರಿಲ್ಲ ಅಂತಾನೆ ಕಣ ಇವಳು ಪಕ್ಕಕ್ಕೆ ಕರ್ದೆ. ಅಂತಾನೆ ಕಣ ಇವಳನ್ನ ಪಕ್ಕಕ್ಕೆ ಕರ್ದೆ. ಆದ್ರೆ ಇವಳು ನನ್ನ ಕೆನ್ನೆಗೆ ಹೊಡೆದ್ಬಿಟ್ಲು.
ಇವಳಾಗಿರೋದಕ್ಕೆ ಬರೀ ಕೈಯಿಂದ ನಿನ್ ಕೆನ್ನೆ ಹೊಡೆದಿದ್ದಾಳೆ. ಇಲ್ಲಿ ಇನ್ಯಾರಾದ್ರೂ ಆಗಿದ್ರೆ ಮಗನ ಮೆಟ್ಟು ಮೆಟ್ಟು ತಗೊಂಡು ಹೊಡಿತಾ ಇದ್ರು ಕಣಲೇ. ನಿನ್ ಟೈಮ್ ಚೆನ್ನಾಗಿದೆ, ಮರ್ಯಾದೆಯಾಗಿ ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ಮಗನೇ ಇಲ್ಲೇ ತಿಥಿ ತಿಥಿ ಮಾಡ್ಬಿಡ್ತೀನಿ.
ಹೋಗ್ತೀನಿ ಕಣ, ಹೋಗ್ತೀನಿ. ಆದ್ರೆ ಟೈಮ್ ಬಂದಾಗ ಮತ್ತೆ ಬಂದೇ ಬರ್ತೀನಿ. ಏ ಸೀತಾ, ನನ್ನ ಕೆನ್ನೆಗೆ ಹೊಡೆದಿಯಲ್ಲ, ಗ್ರೇಟ್ ಕಣೆ, ಗ್ರೇಟ್. ನೀನು ಕೆಣಕಿರೋದು ಸರ್ಪ ಅಲ್ಲ, ಕಾಳಿಂಗ ಸರ್ಪನ. ಸೀತಾ, ನೀನು ಒಂದಲ್ಲ ಒಂದು ದಿನ ನನ್ನ ಬೆಡ್ರೂಮ್ ಸ್ವಿಚ್ ಆಫ್ ಮಾಡೇ ಮಾಡ್ತೀಯಾ? ಆ ಮಾಡ್ಲೇಬೇಕು. ಏ ಚಂದ್ರ, ಐತೆ ಮಗನೇ ನಿನ್ಗೆ ಮಾರಿ ಹಬ್ಬ.
ಹೋಗಲೇ ಹೋಗ, ನೀನೇನೋ ಮಾಡ್ತೀಯ ನನಗೆ ಮಾರಿ ಹಬ್ಬ, ಮುಂದೆ ನಾನ್ ಮಾಡ್ತೀನಿ ಕಣೋ ನಿನಗೆ ಮಾರ್ಲಮ್ಮಿ ಹಬ್ಬ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ.
ಅದ್ಯಾಕೆ ಹಂಗಾಯ್ತದು?
ಅಕಸ್ಮಾತ್ ನೀವು ಸ್ವಲ್ಪ ತಡವಾಗಿ ಬಂದಿದ್ರು ಆ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡಿಬಿಡ್ತಾ ಇದ್ದ.
ಹೋಗ್ಲಿ ಬಿಡು ಸೀತಾ, ಏನೋ ಕೆಟ್ಟಗಳಿಗೆ. ಹಾ, ನಾ ಬಂದಿದ್ದೀನಲ್ವಾ, ಮರ್ತ್ಬಿಡು. ಹಾ ಸೀತಾ, ಇವತ್ತು ಇಂಟರ್ವ್ಯೂ ಇತ್ತು, ಈಗ ತಾನೇ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಅಣ್ಣಂದಿರಂತೂ ನನ್ನ ಕೆಲಸಕ್ಕೆ ಹಣನ ನೀರ್ ತರ ಖರ್ಚು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮಿಬ್ಬರು ಮದುವೆ ಮಾಡ್ಬೇಕು ಅನ್ನೋದು ಆ ನಿಮ್ಮಣ್ಣ ಧರ್ಮಣ್ಣನ ಆಸೆ.
ಹೌದು ಚಂದ್ರು, ನೋಡಿ, ಅಣ್ಣನ ಆಸೆಯಂತೆ ನಾವಿಬ್ಬರು ಮದುವೆಗೆ ಸಂತೋಷವಾಗಿರ್ಬೇಕು ಅನ್ನೋದು ನನ್ನ ಆಸೆ. ನಿಜ ಹೇಳಬೇಕಂದ್ರೆ ನಿಮ್ಮಂಥವ್ರನ್ನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ.
ಇಲ್ಲ ಸೀತಾ, ನಿನ್ನಂತವಳನ್ನ ಮದುವೆ ಆಗೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ನೋಡು. ಹೆಸರಿಗೆ ತಕ್ಕಂತ ರೂಪ, ಹಾ ರೂಪಕ್ಕೆ ತಕ್ಕಂತ ಮೈಕಾಂತಿ. ನಿಜವಾಗಿಯೂ ನಾನು ಅದೃಷ್ಟಶಾಲಿ. I love you Sita, I love you.
ನೋಡಿ, ಇದೇ ರೀತಿ ನೀವು ನನ್ನನ್ನು ಹೊಗಳುತ್ತಿರ್ತೀರೋ ಹೇಗೆ? ನೀವು ಯಾಕೋ ನನ್ನನ್ನು ತುಂಬಾನೇ ಹೊಗಳುತ್ತಾ ಇದ್ದೀರಾ.
ಹೊಗಳುತ್ತಾ ಇಲ್ಲ ಸೀತಾ, ಆ ಮಲ್ಲಿಗೆಯ ಸುಗಂಧವನ್ನ ಯಾರಾದ್ರೂ ಹೊಗಳಿಕೆ ಅಂತಾರ? ಆ ನವಿಲಿನ ನಾಟ್ಯವನ್ನ, ಸಾಗರದಷ್ಟು ಸೌಂದರ್ಯವನ್ನ ತುಂಬಿಕೊಂಡಿರತಕ್ಕಂಥ ನಿನ್ನಂತ ಚಂದ್ರ ಚಕೋರಿಯನ್ನ ಹೊಗಳದೇ ಇದ್ರೆ ಈ ಹೆಣ್ಣು ಕುಲಕ್ಕೆ ಅವಮಾನ ಸೀತಾ, ಹೆಣ್ಣು ಕುಲಕ್ಕೆ ಅವಮಾನ.